ನಮಗೆ ಈ ದೇವರು ಅಂತಂದ್ರೆ ನಮಗೆ ನಂಬಿಕೆ ಇಲ್ಲ ಮೊದಲು. ಈ ದೇವರು ದಿಂಡು ಅಂತಂದ್ರೆ ನಮ್ಗೆ ನಂಬಿಕೆ ಇಲ್ಲ,
ಇಲ್ಲ ನೀವು ಕಳಿಸ್ತೀರಾ?
ನಮಗೆ ನಂಬಿಕೆ ಇಲ್ಲ. ನಾವು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ನಮಗೆ ಚಿಕ್ಕಪ್ಪ ದೊಡ್ಡಪ್ಪ ಅವರಿಂದ ನಮ್ಗೆ ಊರಲ್ಲಿ ಮನೆ ಹತ್ರ ಕಾಲ ಬಂದಿಲ್ಲ.
ನೀನೇ ಮಕ್ಕಳೆಲ್ಲ ನೋಡ್ಬೇಕು.
చూడల్నా చూడల్నా ಹೋಗ್ಕೊಡ್ಕ తెలుస్తుంది బాగు చూడ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಬಂಗಾರಪೇಟೆ ತಾಲೂಕಲ್ಲಿ ಇರುವಂತಹ ನಾಗಲ್ ಮುದ್ದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಅದ್ಧೂರಿಯಾಗಿ ಜಾತ್ರೆ ಟೈಪ್ ಇಲ್ಲಿ ನಡೆಯುತ್ತೆ, ಎಲ್ಲವನ್ನು ಸಹ ನಾವು ನೋಡೋಣ. ದೇವಸ್ಥಾನ ಕಡೆ ಹೋಗಿ ಅಲ್ಲಿ ಏನು ವಿಶೇಷತೆಗಳು ಇವತ್ತು, ಯಾಕಂದ್ರೆ ನನಗೆ ಇನ್ವಿಟೇಷನ್ ಸಿಕ್ಕಿದೆ, ಅದಕ್ಕಾಗಿ ನಾನು ಬಂದಿದ್ದೇನೆ. ನಿಮ್ಗೆ ಸಂಪೂರ್ಣವಾಗಿ ವಿಡಿಯೋ ನೋಡಿ ನಾನೆಲ್ಲ ನೋಡಿಸ್ತೀನಿ.
ಎಷ್ಟು ದಿನ ಆಯ್ತು ಬಂದು? ಎಷ್ಟು ವರ್ಷ ಆಯ್ತು? ಇಷ್ಟ ತಾನೆ ಅವನು ಬರ್ಲಿಲ್ಲ, ಅವನಿಗೆ ಬರ್ಲೇಬೇಕಾ? ಬರ್ಲೇಬೇಕು. ನೋಡಿ ಮಗಳೇ, ಮೂರು ಕೋಳೆ ಮೊಟ್ಟೆ ಬೇಕು, ಮೂರು ನಿಂಬೆ ಹಣ್ಣು ಬೇಕು, ಮೂರು ದೋಸೆ ಕಾಯಿ ಬೇಕು, ಸರಿನಾ? ಇಷ್ಟು ಎತ್ಕೊಂಡು ನನ್ನ ಹತ್ರ ಬರ್ಬೇಕು. ಈಗೆಲ್ಲ ಮಾಡೋಕ್ಕೂ ಚಾನ್ಸ್ ಇಲ್ಲ. ನಾನು ನೀನು ಬಂದಿದ್ದ ದಿವಸ ನಿಧಾನ ಕುತ್ಕೊಂಡು ನಾನು ನಿನಗೆ ಹೇಳ್ತೀನಿ. ಆ ಥರ ಮಾಡಿದ್ಮೇಲೆ ಐದು ದಿನಕ್ಕೆ ನಾನು ತರಿಸ್ಕೊಡ್ತೀನಿ. ಈಗ ವರ್ಷ ಆಗೈತೆ ಅವ್ನು ಹೋಗಿ, ಖಾಲಿ ಐದು ದಿನಕ್ಕೆ ನಾನು ತರಿಸ್ಕೊಡ್ತೀನಿ, ಸರಿನಾ? ಬರ್ತಾನೆ, ಅವನೊಂದು ದಾರಿದಲ್ಲಿದ್ದಾನೆ, ದಾರಿ ಆಗ್ಬಿಟ್ಟಿದ್ದಾನೆ. ಆದ್ರೆ ನಾನು ಏನೇ ಮಾಡಿ ಕರ್ಸ್ಕೊಡ್ತೀನಿ. ಇವಳು ಮಾಡ್ಕೊಂಡಿದ್ದ ಅಧ್ವಾನೇನೆ ಅದು. ಇವಳು ಪಾಪ ಮಾಡ್ಕೊಂಬಂದ್ಲು, ಅವನು ಹೇಳಿದ ಮಾತದ ಮೇಲೆ ಇವಳು ಇರಲ್ಲ, ಅವನೊಂದು ದಾರಿದಲ್ಲಿ ಹೋಗ್ಬಿಟ್ನು, ಸುಖ ದಕ್ಕಿಸ್ಕೊಂಡು ಈಗ ನಿನ್ನನ್ನು ದೂರ ಮಾಡಿದ್ನು. ಆದ್ರೆ ಈಗ ಹೇಳ್ಕೊಂತ ಇದೀಯ, ಆ ದಾರಿ ನಾನು ತರಿಸ್ಕೊಡ್ತೀನಿ. ಬರ್ತಾನೆ ಬರ್ತಾನೆ, ಖಂಡಿತ ಬರ್ತಾನೆ, ಸರಿನಾ? ಖಂಡಿತ ತರಿಸ್ಕೊಡ್ತೀನಿ ಬಾ.
ಗೈಸ್, ನಾಗಲ ಮುದ್ದಮ್ಮನ ದೇವಸ್ಥಾನಕ್ಕೆ ಇವತ್ತು ನಾನು ಬಂದಿದ್ದೀನಿ. ಇವತ್ತು ಯಾಕಂದರೆ ಸ್ಪೆಷಲ್ಲು ಆಗಿ ಅವರು ನನಗೆ ಇನ್ವಿಟೇಷನ್ ಕೊಟ್ಟಿದ್ರು, ಅದಕ್ಕಾಗಿ ಬಂದಿದ್ದೀನಿ. ಯಾಕಪ್ಪ ಅಂದರೆ ಈ ನಾನು ಮೊದಲು ವಿಡಿಯೋ ಮಾಡಿದ್ನೆ, ಅದರಲ್ಲಿ ನೀವು ನೋಡಿರ್ಬೋದು. ಆ್ಯಕ್ಚುಲಿ ಜನಗಳ ಕಷ್ಟ ಸಂಪೂರ್ಣವಾಗಿ ಇಲ್ಲಿ ಪರಿಹಾರ ಸಿಗುತ್ತೆ ಇಲ್ಲಿಗೆ ಬಂದರೆ. ಓಂ ಶಕ್ತಿ ಮಾಲೆಗಳೆಲ್ಲ ಹಾಕಿದ್ದಾರೆ. ಬಂಗಾರಪೇಟೆ ತಾಲೂಕು ಅಲ್ಲಿ ಇರೋ ಹಳ್ಳಿಗಳವರೆಲ್ಲ ಇಲ್ಲಿ ಬಂದು ಇವತ್ತು ಪೂಜೆ ಮಾಡಿದ್ರೆ, ಯಾಕಂದರೆ ಇವರೆಲ್ಲ ಅಮ್ಮನವ್ರನ್ನ ನಂಬುತ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ನಂಬುತ್ತಾರೆ. ಅವ್ರ ಕಷ್ಟಗಳ ಪರಿಹಾರ ಸಹ ಆಗುತ್ತೆ. ಗೈಸ್, ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳೇನಾದ್ರು ಇದ್ದರೆ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗುತ್ತೆ. ನೀವು ಯಾವಾಗಲೂ ಇಲ್ಲಿಗೆ ಬಂದರೆ ಅಮ್ಮನವ್ರ ಹತ್ರ ನೀವು ಮನೆಯಿಂದನೇ ನಿಮ್ಮ ಕಷ್ಟಗಳು ಹೇಳ್ಕೊಂಡು ನಿಮ್ಮ ಕಷ್ಟ ಪೂರ್ತಿ ಆದರೆ ಇಲ್ಲಿ ಬಂದು ಪೂಜೆ ಮಾಡಿ ಅಮ್ಮನವರ ಆಶೀರ್ವಾದ ಪಡಿಬೇಕು ಅಂತ ನನ್ನ ವಿನಂತಿ. ಇದು ಹೇಳ್ತಾ ಇನ್ನೂ ಈ ವಿಡಿಯೋದಲ್ಲಿ ಏನು ಮುಂದಕ್ಕಿದೆ, ಇವತ್ತು ಅದ್ಧೂರಿಯಾಗಿ ಮಾಡಿದ್ದಾರೆ, ಜಾತ್ರೆ ಟೈಪ್ ಮಾಡಿದರು, ಕೇಳೋಣ.
ಆಯ್ತಾ? ಸ್ವಲ್ಪ ಐತೇನೋ?
ಹೌದು, ಇದೆ.
ಐತೆ ತಾನೆ?
ಹಾಂ.
ಆ ಸಿಕ್ಕಲ್ಲಿ ಹೋಗ್ಬೇಡ.
ಹಾಂ.
ಈಗ ಇನ್ನೊಂದು ದಾರಿ ಯೋಚನೆ ಮಾಡ್ತಾ ಇದೀಯ, ನಿಜನಾ?
ಹಾಂ. ನಿಜ.
ನಿಜ ತಾನೆ? ಆ ದಾರಿದಲ್ಲಿ ಹೋಗು, ನಾನು ಬೆಳ್ಕರ್ಸ್ಕೊಡ್ತೀನಿ.
ನಿಜ. ಹಾಂ.
ನೀ ಮಾಡೋ ಕೆಲಸದಲ್ಲೇನೆ ನೀನು ಮುಂದರಿತೀಯ.
ಹಾಂ, ಸರಿ. ಹಾಂ.
ಸುಮಾರು ಕೈ ಹಾಳು ಮಾಡ್ಕೊಂಡ್ಬಿಟ್ಟೆ, ಹತ್ತಿದ್ರೆ ಹಬ್ಬ ಮಾಡ್ಬಿಟ್ಟ, ಐದಿದ್ರೆ ಹರ್ಷ ಬಿಟ್ಬಿಟ್ಟಿದೀಯ, ತಿಂದು ಬಿಟ್ರು ನಿನಗೇನೆ ತಿರ್ಕೊಂಡಿದ್ದಾರೆ.
ಹೌದು ಸ್ವಾಮಿ. ಹೌದು.
ಅದ್ ನೆಮ್ಮದಿ ಇಲ್ಲ ಜನ್ಮ, ನೆಮ್ಮದಿ ನಿಂಕ ನಿನ್ ಜೀವನ ಮಾಡ್ಕೋಬೇಕು, ನಿಜ ತಾನೇ? ಈಗ ಒಂದ್ ದಾರಿದಲ್ಲಿ ಹೋದ್ರೆ ಅದು ಸುಖ ಆಗ್ತೈತೋ, ನಮ್ಗೆ ಒಳ್ಳೇದಾಗ್ತೈತೋ, ಆ ದಾರಿ ನಿಂಕ ನಾವು ಗಂಜಿ ಕುಡಿತೀರೇನೋ ಅಂತ ನಿನ್ ತಲೆ ಯೋಚನೆ ಮಾಡ್ತಾ ಇದೀಯ. ಅದಕ್ಕೆ ನಿನ್ ಭಾಗದಲ್ಲಿ ನಾನು ಸರಿನಾ? ಅದು ತಪ್ಪಿಟ್ರೆ ಅಕ್ಕಪಕ್ಕ ನಿಮ್ಮ ಸಂಬಂಧದಲ್ಲಿನೇ ಒಂದ್ ದಾರಿ ಐತೆ, ನಿಜಾನ ಐತೇನೋ?
ಹಾಂ. ಹಾಂ, ನಿಜ. ಹಾಂ.
ಅದನ್ನ ನೀನೇ ಬೇಡ, ದೂರ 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 ಅಂತ ಹೋಗ್ತಾ ಇದೀಯ, ನಿಜ ತಾನೇ?
ಹೌದು. ಹೌದು.
ಅದಕ್ಕೆ ನಾನು ದಾರಿ ಕೊಡ್ತೀನಿ, ಒಳ್ಳೇದಾಗ್ತೈತೆ, ನಾನು ಇರ್ತೀನಿ ನಿನ್ ಭಾಗದಲ್ಲಿ.
ನಿಜನಾ?
ನೋಡಿಯೋ, ನನ್ನ ನಂಬಿಟ್ಟಿದ್ದೀರಂದ್ರೆ ಯಾವತ್ತಕ್ಕೂ ನಾನು ಸತ್ಯ ಮಾಡಿ ಹೇಳ್ತೀನಿ, ಯಾವತ್ತಕ್ಕೂ ನನ್ನ ಕೈ ಬಿಡಲ್ಲ ನಿಮ್ಮನ್ನ, ಯಾವತ್ತಕ್ಕೂ ಬಿಡಲ್ಲ, ದೂರ ಮಾಡೋಕ್ಕೂ ಹೋಗಲ್ಲ. ಇನ್ನ ಸುಮಾರು ಹತ್ತ ನನ್ನ ದೇವಸ್ಥಾನ ಹತ್ರನೂ ಹೊರ ಬಿದ್ದು ಬಂದಿದ್ದೀರ, ಎಲ್ಲರಿಗೂ ದೊಡ್ಡೋರು ನಮ್ಮ ಅಣ್ಣ ಹತ್ರನೂ ಹೊರ ಬಿದ್ದು ಬಂದಿದ್ದೀರ, ಎಲ್ಲರಿಗೂ ದೊಡ್ಡೋರು ನಮ್ಮ ಅಕ್ಕನ ಹತ್ರನೂ ಹೊರ ಬಿದ್ದು ಬಂದಿದ್ದೀರ, ಲಾಸ್ಟ್ ಅವ್ರ ಕಾಲ ಹತ್ರ ಧೂಳು ನನ್ನ ಹತ್ರ ಬಂದಿದ್ದೀರಾ.
ಹೌದು. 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 ಹಾಂ.
ನಾನು ಕೊಟ್ಟಿದ್ದ ಮಾತು ತಪ್ಪಲ್ಲ, ನಮ್ಮ ಅಕ್ಕನವ್ರ ಮಾತು ಮುಂದೇನೆ, ನನ್ನ ಮಾತು ಹಿಂದೇನೆ ನಿಮ್ಮನ್ನು ಬೆಳ್ಕರ್ಸ್ಕೊಡ್ತೀನಿ, ಕೊಡ್ತೀನಿ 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 ಕೊಡ್ತೀನಿ. ಆ ದಾರಿ ನಿನ್ ಬೆಳ್ಕರ್ಸ್, ನಿಜನಾ?
ಹಾಂ.
ಆದ್ರೆ ತಾಯಿ ತಂದೆನ ಬಿಡಕ್ ಹೋಗ್ಬೇಡ, ಅವ್ರನ್ನ ಬಿಡಬಾರ್ದು.
ಇಲ್ಲ, ಬಿಟ್ಟಿಲ್ಲ. ಹಾಂ.
ಜನ್ಮ ಕೊಟ್ಟಂತವ್ರನ್ನ ಯಾವತ್ತೂ ನಾವು ದೂರ ತಳ್ಳಬಾರ್ದು ಮಗನೇ.
ಹೌದು. ಹಾಂ.
ಸ್ವಲ್ಪ ದಿವಸ ತಳ್ಳಿಬಿಟ್ಟಿದೀಯಾ, ಕಣ್ಣೀರು ಸುರಿಸ್ಬಿಟ್ಟಿದೀಯಾ, ಆದ್ರೆ ಈಗ ನನ್ನ ನೋಡ್ಲೇಬೇಕು, ಹೆಂಗಿದ್ದಾಳೋ ಏನೋ, ನಮ್ಮ ತಾಯಿ ಹತ್ರ ಹೋಗ್ಲೇಬೇಕು ಅಂತ ಮನ್ಸು ಬಿಟ್ಟು ಎಲ್ಲೋ ಹೊಟ್ಟೆ ಹತ್ರ ಹೋಗುವಂಥ ಪ್ರಯಾಣ ನಿಲ್ಲಿಸ್ಬಿಟ್ಟು ಬಂದಿದ್ದೀರಾ.
ಹೌದು. ಹೌದು. ಹೌದು.
ಆದ್ರಗಾದ್ರೆ ನಿಮ್ಮ ಜನ್ಮದಲ್ಲಿ ನಾನು ಇದ್ದು ಯಾವತ್ತಾದ್ರಿ ಇನ್ನೊಂದು ಹತ್ರ ಹೋಗ್ಬೇಕು ಅಂತ ಅನ್ಕೊಂತ ಇದ್ದೀರೋ, ನಿನ್ಗೆ ಹೇಳ್ತಾ ಇದ್ದೀನ, ಇನ್ನ ಒಂದ್ ಹತ್ರ ಹೋಗ್ಬೇಕು, ನನ್ನ ತಮ್ಮ ಇರೋ ಜಾಗಕ್ಕೆ ಹೋಗಿ ನಾವೆಲ್ಲ ಬೆಳ್ಕರಿಸ್ಬೇಕು ಅಂತ ಇದ್ದೀರ. ಆವತ್ತು ನಾನು ಕಾಣ್ತೀನಿ, ಕಾಡದಲ್ಲೇನೆ ಕಾಣ್ತೀನಿ. ನನ್ನನ್ನು ಮುಟ್ಕೊಂಡು ನಮ್ಮ ಅಣ್ಣ ಹತ್ರ ಹೋಗೋವಾಗ ಕೂಡ ನನ್ನನ್ನು ತಿಳ್ಕೊಂಡು ನೀವು ಹೋಗೋ ಟೈಮ್ಗೆ ನಾನು ಆದರೆ ಅಡ್ಡನೇ ಬರ್ತೀನಿ, ನಾನೇನು ಮಾಡಕ್ಕೆ ಹೋಗಲ್ಲ. ನಾನು ಅಡ್ಡ ಬಂದರೆ ಏನು ಭಯ ಬೀಳ್ಬೇಡ್ರಿ, ಏನು ತೊಂದರೆ ತಿಳ್ಕೊಬಾರ್ದ್ರಿ. ನಮ್ಮ ತಾಯಿ ಬಂದ್ಬಿಟ್ಟು ಯಾಕೆ ನಾವು ಮುಂದಕ್ಕೆ ಹೋಗೋ ಪ್ರಯಾಣ ನಿಲ್ಲಿಸ್ಬಿಡೋಣ ಅನ್ನಕ್ಕೆ ಹೋಗ್ಬೇಡ್ರಿ. ನಾನು ಎಡಗಡೆ ನಿಂತನು ಏನಾದ್ರಿ ಕಷ್ಟ ಅಂದರೆ ಎಡಗಡೆ ನಿಂತ ಬಲಗಡೆ ಹೋಗೋ ಟೈಮ್ಲಿ ನಿಮ್ಗೇನು ಅನ್ಲ ಇರಲ್ಲ. ಬಲಗಡೆ ನಿಂತ ಎಡಗಡೆ ಹೋಗಿದ್ರೆ ಪ್ರಯಾಣ ನಿಲ್ಲಿಸ್ಬಿಡಿ. ಅರ್ಥ ಆಯ್ತೇನ್ರೋ? ನಾನು ಈ ಕೈ ನಿಂಕ ಈ ಕೈಗೆ ಹೋಗಿದ್ದೀನಿ ಅಂದ್ರೆ ಅವತ್ತು ನಿಮ್ಮ ಕಳೆ ರಾಜ ಕಳೆ ಇರ್ತೈತೆ. ನಾನು ಈ ಕೈ ನಿಂಕ ಈ ಕೈಗೆ ಬಂದಿದ್ದೀನಿ ಅಂದ್ರೆ ಅವತ್ತು ಪ್ರಯಾಣ ತಿರ್ಕೊಂಡು ಮನೆಗೆ ಹೋಗ್ಬಿಡ್ರಿ, ಸರಿನಾ? ಇನ್ನೊಂದ್ ಹತ್ರ ಹೋಗೋ ದಿವಸ ಖಾಲಿ ಹತ್ತು ದಿವಸದಲ್ಲೇ ಕಾಣ್ತೀನಿ, ದೂರನೂ ಕಂಡ್ಬೀಳಲ್ಲ. ನೀವು ಯಾವತ್ತು ನನ್ನನ್ನು ತಿಳ್ಕೊಂತೀರೋ ಅವತ್ತು ನಾನು ಕಾಣ್ತಾನೆ ಇರ್ತೀನಿ ಮಗನೇ. ಆ ಎರಡು ಕೆಲಸ ಉಳಿಸ್ಕೊಟ್ಟು ನಿನಗೆ ಬೆಳಕು ಕರೆಸಿ ನಿನ್ನ ಮನೆ ಬೆಳಕು ಮಾಡಿ ನಿನ್ನ ಹೊಟ್ಟೆಲ್ಲಾದ್ರೂ ಹುಟ್ಟೆ ಹುಟ್ಟೆ ಹಾಕ್ತೀನಿ ನಾನು.
ಹುಟ್ಟಿದ್ದಾರೆ.
ಇತ್ತು ಹುಟ್ಟಿದ್ದೀನಿ, ಒಂದತ್ರ ಮಾತು ಕೊಟ್ಟು ಹುಟ್ಟಿದ್ದೀನಿ. ಆ ಹುಟ್ಟಿರೋ ಜನ್ಮನೇನೆ ಇನ್ನ ಬೆಳಕು ಕಲಿಸ್ಬೇಕು. ನನ್ನ ಏನು ಇವನಿಗೆ ಎಲ್ಲರೂ ಸೇರ್ಕೊಂಡು ಒಂದು ದಾರಿ ಮಾಡಿಕೊಡ್ರು. ಅವನ ಪಾಪ ಪರದೇಶಲ್ಲಿದ್ದಾನಲ್ರೋ, ಏನು ಏನ್ ಮಾಡ್ತೀರಾ ಅವನನ್ನ?
ಮಾಡ್ತಾರೆ ಮಾಡ್ತಾರೆ ಮಾ ಕಾಪಾಡ್ತಾರೆ.
ಮತ್ತೆ ನೀವು ಹೇಳ್ತಿದ್ದೀರಾ ಎಲ್ಲೋ ಒಂದ್ ಹತ್ರ ನೋಡ್ಬೇಕು ಅಂತ ಇದ್ದೀರಾ. ಅವನು ಒಂಟಾಗ್ಬಿಟ್ಟಿದ್ದಾನೆ. ಆದ್ರೆ ಸುಮಾರು ಆರು ತಿಂಗಳ ನಿಂತ ನನ್ನನ್ನು ನಂಬಿ ಬಿಟ್ಟಿದ್ದಾನೆ. ನಮ್ಮ ತಾಯಿ ಇದ್ದಾಳೆ ಅಂತ ನನ್ನ ನಂಬಿದ್ದಾನೆ. ಅದನ್ನು ಮೋಸ ಮಾಡ್ಕೊಬೇಡ್ರಿ. ಅವನಿಗೆ ಹತ್ತು ಜನ ಸೇರಿ ಒಂದು ದಾರಿ ಮಾಡ್ಕೊಟ್ಬಿಡ್ರಿ. ಅವನಿಗೂ ಒಂಥರ ನೆಮ್ಮದಿ ಸಿಗ್ಲಿ, ಸರಿನಾ? ನೀನು ಪ್ರಯಾಣ ಹೋಗ್ಬೇಡ, ಹೇಳಿದ ಅರ್ಥ ಆಯ್ತಾ ತಾನೇ? ಪ್ರಯಾಣ ಹೋಗ್ಬೇಡ, ಪ್ರಯಾಣ ಹೋಗ್ಬೇಡ, ಸ್ವಲ್ಪ ದಿವಸ ಪ್ರಯಾಣ ಹೋಗ್ಬೇಡ. ಅದಕ್ಕೆ ಅಲ್ಲಿ ಕೊಲ್ಲು ಹೊಲ ಕೊಲ್ಲು ಮಾಡ್ತಾ ಇದ್ದಾರೆ ಜನನ, ಹೋಗ್ಬೇಡ, ಸ್ವಲ್ಪ ದಿವಸ ತಡ್ಕೊ. ಸರ್ಲಾ? ಬರ್ಲೇನೋ ಕಂದ, ಬರ್ಲಾ?
ಬಾಮ್ಮ ಆಯ್ತು.
ಬರ್ಲೇನ್ರೋ?
ಹಾಂ ಗೈಸ್, ಈ ವಿಡಿಯೋ ಏನಾದರೂ ಒಂದು ಪರ್ಸೆಂಟ್ ಕೂಡ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ನಿಮ್ಗೆ ಸಿಗುತ್ತೆ.
ಭಾಳಷ್ಟು ಗುರು.
ಯಾಕಂದರೆ ಇವತ್ತುವರೆಗೂ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾರೂ ಮಾಡಿರಲ್ಲ ಅನಿಸ್ತದೆ. ಯಾಕಂದರೆ ನಾನು ಎಲ್ಲಿಗೆ ಹೋಗಲಿ ಒಂದು ಪ್ರಯತ್ನ ಇರ್ತದೆ, ಒಂದು ಹೊಸ ವಿಡಿಯೋ ನಿಮ್ಗೆ ನೋಡಿಸ್ಬೇಕು ಅನ್ನೋದು, ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಏನು ನಡೀತಾ ಇದೆ ಅಂತ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನನ್ನ ಪ್ರಯತ್ನ. ಯಾಕಂದರೆ ನಿಮಗೆಲ್ಲ ಗೊತ್ತಾದರೆ ಏನಾದರೂ ಕಷ್ಟ ಇದ್ದರೆ ನೀವು ಕಾಪಾಡ್ಕೊಳ್ತೀರ ನಿಮ್ಮನ್ನು ಅನ್ನೋ ಅದರಿಂದನೇ ನಾನು ಈ ವಿಡಿಯೋಗಳನ್ನ ನಿಮ್ಗೆ ತೋರಿಸೋದು. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಕ್ಕೆ ಏನೇನು ಆಗುತ್ತೆ ಇಲ್ಲಿ ಬಹಳ ಅದ್ಧೂರಿಯಾಗಿ ಇಂಟ್ರೆಸ್ಟಿಂಗ್ ಆಗಿ ಇರುವಂತಹ ಈ ದೃಶ್ಯಗಳು ನೀವು ನೋಡ್ಬೋದು ಗೈಸ್. ಆ್ಯಕ್ಚುಲಿ ಇಲ್ಲಿ ಇವರೆಲ್ಲ ಸ್ನಾನ ಯಾಕಪ್ಪ ಮಾಡ್ತಾ ಇರೋದಂದ್ರೆ ನಾಗಲ್ ಮುದ್ದಮ್ಮನಿಗೆ ಇವಾಗ ಪೂಜೆ ನಡೀತಾ ಇದೆ ಇಲ್ಲಿ. ಬಹಳ ನನಗಂತೂ ಆಶ್ಚರ್ಯ ಆಗ್ತದೆ, ಒಬ್ಬರ ಮೈ ಮೇಲೆ ದೇವ್ರು ಬರ್ತಾನೆ ಅಂತ ನಿಮ್ಗೆಲ್ಲ ತೋ ಮೊದಲು ನೋಡಿರ್ಬೋದು ನಿಮ್ಮ ಜೀವನದಲ್ಲಿ. ಆದ್ರೆ ನಾನು ಇಲ್ಲಿ ಬಂದ ಮೇಲೆ ಫಸ್ಟ್ ಟೈಮ್ ನೋಡಿದ್ದೀನಿ. ಅಷ್ಟೊಂದು ಭಯಂಕರವಾಗಿ ಅಮ್ಮನವರು ಇಲ್ಲಿ ಮೈ ಮೇಲೇನೂ ಬರ್ತಾರೆ. ಟೋಟಲ್ ಆಗಿ ಇಲ್ಲಿ ಎಲ್ಲವನ್ನು ಸಹ ನೀವು ನೋಡ್ತೀರಾ, ಮಿಸ್ ಮಾಡಬೇಡಿ. ಎಂಡ್ವರೆಗೂ ಈ ವಿಡಿಯೋನ ಕನ್ಫರ್ಮ್ ಆಗಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಿಜ ಏನು, ಅಲ್ಲಿಗೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಅಮ್ಮನವರ ಶಕ್ತಿ ಅಂದ್ರೆ ಅಮ್ಮನವರ ಪವಾಡ ಎಷ್ಟದೆ ಅಂತ ನಿಮ್ಗೆ ನೂರಕ್ಕೂ ನೂರು ಪರ್ಸೆಂಟ್ ಗೊತ್ತಾಗುತ್ತೆ ಸಹ. ಆಶೀರ್ವಾದ ತಗೊಳ್ಳಿ ಅಮ್ಮನವರು, ಮನೆಯಿಂದನೇ ನೀವು ಹರಕೆ ಕಟ್ಕೊಳ್ಳಿ, ನಿಮ್ಮ ಹರಕೆ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗೇ ಆಗುತ್ತೆ. ಯಾಕಂದ್ರೆ ನಾವು ದೇವಸ್ಥಾನಗಳಲ್ಲಿ ಹೋಗಿ ರಿಸರ್ಚ್ ಮಾಡಿದ್ಮೇಲೆ ನಾನು ಈ ವಿಡಿಯೋ ಆಗೋತ್ತು ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಅಂದರೆ ಅದರಲ್ಲಿ ಒಂದು ಅರ್ಥ ಅವರು ನಿಮಗೆಲ್ಲ ಒಳ್ಳೇದಾಗಬೇಕು ಅಂತ ನಾನು ಯಾವಾಗೂ ಭಾವಿಸ್ತಾ ಇರ್ತೀನಿ. ಈ ಸದ್ಯಕ್ಕೆ ನೋಡಿ ಇಲ್ಲಿ ಏನಾಗುತ್ತೆ, ಏನು ನಡೀತಾ ಇದೆ, ಇಲ್ಲಿ ಅಮ್ಮನವರ ಪಾವಾಡ ಎಷ್ಟು ಸ್ಟ್ರಾಂಗ್ ಆಗಿದೆ. ಓಂ ಶಕ್ತಿ ಮಾಲೆಗಳೆಲ್ಲ ಹಾಕ್ಕೊಂಡು ಅಮ್ಮನ ಪಾವಾಡದಲ್ಲಿ ಭಾಗವಹಿಸಿ ಇವರೆಲ್ಲ ಎಷ್ಟೊಂದು ಅಮ್ಮನ ಶಕ್ತಿ ಇವತ್ತು ನೀವು ನೋಡ್ತೀರಾ. ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ. ಯಾಕಂದರೆ ನಾವು ಭಾಳ ಕಷ್ಟ ಬಿದ್ದಿದ್ದೀವಿ ಈ ವಿಡಿಯೋ ಮಾಡೋಕ್ಕೆ. ಇನ್ನು ಮುಂದಕ್ಕೆ ಏನಾಗುತ್ತೆ ಎಲ್ಲ ನಾನು ಸಹ ನೋಡ್ತೀನಿ, ನೀವು ಬನ್ನಿ ನೋಡೋಣ. ಇವಾಗ ನಾಗಲ್ ಮುದ್ದಮ್ಮನು ಮೈ ಮೇಲೆ ಬರೋದು, ಆಶೀರ್ವಾದ ಕೊಡೋದು, ವರದಾನ ಕೊಡೋದು, ವಾಗ್ದಾನ ಕೊಡೋದು ಎಲ್ಲ ಸಹ ಇದರಲ್ಲಿದೆ. ನಾವೆಲ್ಲ ಬನ್ನಿ ಇವಾಗ ನೋಡೋಣ.
ಮಲೆನೂರ ಕೋಯಿಲ್ ಅಂಗಾಳ ಈಶ್ವರಿಯೇ
ಯಾವ ಊರಿಂದ ಬಂದಿದ್ದೀರಾ?
ನಾವು ಆರ್ಮನಹಳ್ಳಿನೇ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಇಲ್ಲ, ಇಲ್ಲಿ ಮೂಲಕರ್ತ ಅವರು ಅರ್ಚಕರಿದ್ದಾರೆ, ಅವರು ಚಿಕ್ಕ ಮಗ, ನಾನು
ಓಕೆ, ಮ ಸ್ವಂತ ಮಗನ ನೀವು?
ಸ್ವಂತ ಮಗ.
ಓಕೆ, ನಿಮಗೆ ಅಮ್ಮ ಬಂತಲ್ಲ ನಿಮ್ಮ ಮೇಲೆ, ಹೆಂಗ್ ಏನು ಅನಿಸ್ತು ನಿಮಗೆ?
ಹೌದು. ಆ ಕಾರಣಾಂತರ ನಮಗೆ ಗೊತ್ತಿಲ್ಲ.
ಹಾಂ, ಯಾವಾಗಲೂ ಬರ್ತಾರಾ?
ಕಾರಣ ಇಲ್ಲ ಇಲ್ಲ ಅದು ಕಾರಣಾಂತರ ನಾನು ಹೇಳ್ಬೇಕಂತ ಇಷ್ಟಪಡ್ತೀನಿ.
ಹಾಂ.
ಈಗ ನಾವು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ನಮಗೆ ಈ ದೇವರು ಅಂತಂದ್ರೆ ನಮಗೆ ನಂಬಿಕೆ ಇಲ್ಲ. ಮೊದಲು ಈ ದೇವರು ದಿಂಡು ಅಂತಂದ್ರೆ ನಮ್ಗೆ ನಂಬಿಕೆ ಇಲ್ಲ,
ಇಲ್ಲ, ನೀವು ಕಳಿಸ್ತೀರಾ?
ಹ್ಞೂ ಹ್ಞೂ
ನಮಗೆ ನಂಬಿಕೆ ಇಲ್ಲ. ನಾವು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ನಮಗೆ ಚಿಕ್ಕಪ್ಪ ದೊಡ್ಡಪ್ಪವರಿಂದ ನಮ್ಗೆ ಊರಲ್ಲಿ ಮನೆ ಹತ್ರ ಕಾಲ ಬಂದಿಲ್ಲ.
ಹ್ಞೂ
ಆ ನಮ್ಮ ವಾಸ ಮಾಡಕ್ ಆಗದಿದ್ದಲ್ಲಿ ನಮ್ಮ ತಾಯಿ ಏನ್ ಮಾಡಿದ್ರು ಅಂದ್ರೆ, ನಮ್ಮ ತಂದೆ ತೀರ್ಕೊಂಡ್ರು.
ಹ್ಞೂ
ನಮ್ಗೆ ಒಂದು ಎಂಟು ಒಂಬತ್ತು ವರ್ಷ ಹುಡುಗರಿದ್ದಲ್ಲೇ ನಮ್ಮ ತಂದೆ ತೀರ್ಕೊಂಡ್ರು ಆಕ್ಸಿಡೆಂಟ್ ಆಗಿ. ಅವಾಗ ನಮ್ಮ ತಾಯಿ ಕರ್ಕೊಂಬಂದು ಈ ಹೊಲ ಹೊಲಲ್ಲಿ ನಮ್ಮ ತಾಯಿ ಸೀರೆ ನಾಲ್ಕು ಪಕ್ಕ ಕಟ್ಟಿ ಒಂದು ಟೆಂಕಾಯಿ ಗರಿಗಳು ಎತ್ಕೊಂಡ್ಬಂದು ಒಂದು ಗುಡಿಸಲ್ ತರ ಹಾಕಿ ಇಲ್ಲಿ ವಾಸ ಮಾಡಕ್ ಶುರು ಮಾಡಿದ್ರು.
ಹ್ಞೂ
ಆಗ ಇಲ್ಲಿ ಯಾವುದೋ ನಮ್ಮ ಪೂರ್ವಿಕರ ಕಾಲದಲ್ಲಿ ಇಲ್ಲಿ ಒಂದು ಉತ್ತಾಗಿ ಪೂಜೆ ಮಾಡ್ತಾ ಇದ್ರಂತೆ. ಹಳೇ ದೇವಸ್ಥಾನ ನಾಗಲ ಮುದ್ದಮ್ಮನ ದೇವಸ್ಥಾನ ಅಂತ.
ಹ್ಞೂ
ಅದು ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು, ಅದು ಈಗ ಆಗಿರೋದು.
ಹ್ಞೂ
ಅವರು ದೇವಸ್ಥಾನ ಪೂಜೆ ಮಾಡ್ತಾ ಇದ್ದಿದ್ದು ಇನ್ನ ಹಿಂದೆ ಇದೆ.
ಹ್ಞೂ
ಈಗ ನಾವೇನ್ ಮಾಡಿದ್ರೆ ಅಂದ್ರೆ, ನಮ್ಮ ತಾಯಿ ಇಲ್ಲಿ ಪೂಜೆ ಮಾಡಕ್ ರೆಡಿ ಆಯ್ತು.
ಹ್ಞೂ
ನಮ್ಮ ತಾಯಿ ಮೈ ಮೇಲೆ ಯಮ ಬರಕ್ ಶುರು ಆಯ್ತು.
ಹ್ಞೂ
ನಮ್ಗೆ ಹುಷಾರು ಬಂತು. ನಾವು ನಾಲ್ಕು ಜಾಗ ಓಡಾಡೋರು ಆದ್ವಿ. ನಮ್ಮ ತಾಯಿ ಮೇಲೆ ಬಂದಿದ್ ನಾವು ನಂಬಲಿಲ್ಲ.
ಆಗ ನಾವೇನ್ ಮಾಡಿದ್ರೆ ಅಂದ್ರೆ, ನಮ್ಮ ತಾಯಿ ಮೇಲೆ ಬರೋದು ನಿಜ ಆದ್ರೆ ನಾವು ದೇವಸ್ಥಾನ ಕಟ್ಟಿದಲ್ಲಿ ನೀನು ನಮ್ಗೆ ಉತ್ಪತ್ತಿಯಾಗಿ ನಮ್ಗೆ ಕಾಣಿಸ್ಬೇಕು, ನಮಗ್ ಕಣ್ಣಿಗೆ ಕಾಣಿಸ್ಬೇಕು, ಆಗ ನಾವು ನಂಬ್ತೀವಿ ಅಂತೇಳಿ ಪಾಯ ಶುರು ಮಾಡಿದ್ರಿ ಇಲ್ಲಿ.
ಹ್ಮ್
ಆ ಯಮ್ಮನು ಟೈಲ್ಸ್ ಎಲ್ಲ ಹಾಕಿದ್ದಿದ್ದೆ, ಮತ್ತೆ ನೋಡೋದನ್ನು ಓಪನ್ ಮಾಡಿರೋದು.
ಹ್ಮ್
ಆ ಯಮ್ಮನ ಟೈಲ್ಸು ಇಲ್ಲ ಏನಿಲ್ಲ, ಆ ಯಮ್ಮನ ಪ್ರತಿಷ್ಠಾಪನೆ ಏನಿತ್ತು ಆ ಯಮ್ಮನ ಸತ್ಯ ಕ್ಲೀನಾಗಿ ಟೈಲ್ಸ್ ಮೇಲೆ ಬಂತ ಯಮ್ಮ.
ಓಕೆ.
ಆಮೇಲೆ ನೀಟಾಗಿ ಅವತ್ತಿಂದ ಕಾರ್ಯಕ್ರಮ ಏನ್ ನಡೀತಾ ಇದೆ.
ಹ್ಮ್
ಈಗ ಭಕ್ತಾದಿಗಳೆಲ್ಲ ಬಂದವರೆಲ್ಲಾನು ನಮ್ಗೆ ವಾಸಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ವಿನಃ ಇಲ್ಲಿ ಮಾಟ ಇಲ್ಲ, ಮಂತ್ರ ಇಲ್ಲ, ಅಯ್ಯಮ್ಮ ಇದು ಎತ್ಕೊಂಡು ಹೋಗ್ರಿ, ತಿನ್ರಿ, ಕುಡೀರಿ ಅಂತ ಏನ್ ಹೇಳೋದಿಲ್ಲ.
ಅಂದ್ರೆ ಯಾವುದೇ ಸಮಸ್ಯೆ ಇರಲಿ ನೀವು ಪರಿಹಾರ ಕೊಡ್ತೀರಾ ಇಲ್ಲಿ?
ಮಾ ಆಗ್ತಾ ಇದೆ, ಇಲ್ಲಿಗೆ ಬಂದವ್ರಿಗೆಲ್ಲ ಆಗ್ತಾ ಇದೆ.
ಆಗ್ತಾ ಇದೆ. ಹಾ,
ಇಲ್ಲ ಆಯಮ್ಮ ನನ್ಗೆ ಹತ್ತು ಸಾವಿರ ಕೊಡ್ರಿ, ಐದು ಸಾವಿರ ಕೊಡ್ರಿ ಅಂತ ಅಮೌಂಟ್ ವಿಷಯ ಇಲ್ಲಿಲ್ಲ.
ಇಲ್ಲ
ಅವರು ಪ್ರೀತಿಯಿಂದ ಒಂದ್ ರೂಪಾಯಿ ಹಾಕ್ಲಿ ಕಾಣಿಕೆ, ಕರ್ಪೂರ ಮಂಗಳಾರತಿ ಕೊಟ್ಟಾಗ ಯಮ್ಮನಿಗೆ ಏನಾಗ್ತಾ ಇದಾರೋ ಅದೇ ಸೇರ್ತಾ ಇರೋದು ಬಿಟ್ರೆ ಅವರು ಡಿಮ್ಯಾಂಡ್ ಮಾಡಿ ಕೇಳ್ತಾ ಇಂತ ಅಂತಹ ವಿಷಯ.
ಇಲ್ಲ, ಅವ್ರ ಕಷ್ಟಕ್ಕೆ ಪರಿಹಾರ ಆದ್ರೆ ಅವ್ರ ಕಷ್ಟಗಳ ಪರಿಹಾರಕ್ಕೆ ಏನಾದ್ರು ದುಡ್ಡು ತಗೊಳ್ತೀರಾ?
ಹೌದು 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 ಅಷ್ಟೇ.
ಅಷ್ಟೇ.
ಅದನ್ನು ಏನು ಇಸ್ಕೊಂತಾ ಇಲ್ಲ, ಅವರು ಪ್ರೀತಿಯಿಂದ ಏನ್ ಕೊಡ್ತಾ ಇದಾರೋ ಅದೇ.
ಹಾ ಹಾ ಹಾ, ಅವ್ರ ಖುಷಿಯಿಂದ.
ಈಗ ನೋಡು, ಒಬ್ರು ಸೀಟ್ ಹಾಕ್ಸಿದ್ದಾರೆ, ಒಬ್ರು ವಿಗ್ರಹ ಮಾಡಿಸ್ಕೊಟ್ಟಿದ್ದಾರೆ, ಅವ್ರು ಪರಿಹಾರ ಆದ್ಮೇಲೆ ಬಿಟ್ರೆ ಡಿಮ್ಯಾಂಡ್ ಮಾಡ್ತಾ ಇರೋ ಅಂತ ವಿಷಯ ಏನಿಲ್ಲ.
ಹಾ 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 ಹಾ, ಅಂದ್ರೆ ಅಮ್ಮನ್ ನಂಬ್ಕೊಂಡು ಬರ್ಬೋದು ಜನಗಳು ಅಲ್ಲ?
ಈಗ ಒಬ್ರಿಗೆ ಒಳ್ಳೇದಾಯ್ತು, ಹೌದು ಬರ್ಬೋದು ಬರ್ಬೋದು.
ಈಗ ಸ್ವಾಮಿ, ಇವಾಗ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಎಲ್ಲಿಂದ ಬರಬೇಕು, ಅದು ಸ್ವಲ್ಪ ಹೇಳಿ.
ನೂರ್ ನೂರ್ ಪರ್ಸೆಂಟ್.
ಈಗ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ತೊಪ್ಪನಹಳ್ಳಿ ಪಂಚಾಯಿತಿ, ಕಾಮಸಮುದ್ರದಿಂದ ಆರು ಕಿಲೋಮೀಟರ್ ಆರ್ಮನಹಳ್ಳಿ ಅಂತ ಗ್ರಾಮ
ಹಾಂ, ಹೌದಾ? ಬೆಂಗಳೂರು ಬೆಂಗಳೂರಿಂದ ಬಂದವರು ಬಂಗಾರಪೇಟೆಯಿಂದ ಬಂದು ಬರಬೇಕು.
ಬರ್ತಾ ಇದ್ದಾರೆ. ಬ ಬೆಂಗಳೂರಿಂದ ಬರೋದು ಸರಿ.
ಯಾವ ದಿನಗಳಲ್ಲಿ ವಿಶೇಷತೆ ಇಲ್ಲಿ?
ಯಾವ ದಿನಗಳಲ್ಲಿ ಪೂಜೆ ಆಗುತ್ತೆ?
ಈಗ ಇಲ್ಲಿ ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ.
ಹಾಂ,
ಓಕೆ.
ಈಗ ಮಂಗ್
ಇವತ್ತು ಬೆಳಗ್ಗೆಯಿಂದ ಏನು ಪೂಜೆ ಮಾಡಿದ್ರಲ್ಲ?
ಇದು ಓಂ ಶಕ್ತಿ ಮಾಲೆ, ಇದು ನಾಗಲ ಮುದ್ದಮ್ಮನ ದೇವಸ್ಥಾನದಲ್ಲಿ ಓಂ ಶಕ್ತಿ ಪೂಜೆ.
ಓಕೆ. ಹ್ಮ್
ಇದು ವರ್ಷಕ್ಕೊಂದ್ಸಲ ನಡೀತಾ ಇರೋದು.
ಹಾ, ಅಂದ್ರೆ ಪ್ರತಿನಿತ್ಯ ಪೂಜೆ ಆಗುತ್ತೆ ಇಲ್ಲಿ?
ವರ್ಷಕ್ಕೋತ್ಸವ ಅವರು ಪ್ರತಿನಿತ್ಯ ಮಾಡ್ತಾನೆ ಇರ್ತಾರೆ.
ಹಾ ಹಾ
ವಿಶೇಷ ಪೂಜೆ ಬಂದು ಮಂಗಳವಾರ ಶುಕ್ರವಾರ.
ಹಾ,
ಈ ಕಷ್ಟ ಇರೋರು ಪ್ರತಿನಿತ್ಯ ಬಂದು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ, ಮಾಡ್ಕೊಂಡು ಮಾಡ್ಕೊಡ್ತಾರೆ
ಮಾಡ್ಕೊಂಡು ಹೋಗ್ತಾರೆ, ನೀವು ಮಾಡ್ಕೊಡ್ತೀರಾ ಪೂಜೆಗಳೆಲ್ಲ?
ವರ್ಷಕ್ಕೆ ಏನೋ
ಮಾಡ್ಕೊಡ್ತಾರೆ.
ಅಂದ್ರೆ
ಜಾತ್ರೆ?
ಇದು ಶ್ರೀರಾಮುಲು ನವಮಿ,
ಹಾ,
ಹಾಂ, ಹೌದಾ?
ಆವಾಗ ಜಾತ್ರೆ ನಡೆಯುತ್ತೆ. ಆವಾಗ ವರ್ಷಕ್ಕೊಂದ್ಸಲ
ಹಾಂ, ಜನ.
ಜನಗಳು ಸೇರ್ತಾರ
ಪಕ್ಕ ಇನ್ನೂರೈವತ್ತು ಮುನ್ನೂರು ಜನ ಇಲ್ಲಿ ಸೇರಿರ್ತಾರೆ.
ಆ ಟೈಮ್? ಗೊತ್ತಾಗಿರೋರು ಬರ್ತಾರೆ, ಇಲ್ಲಾಂದ್ರೆ ಸಾವಿರ ಲೆಕ್ಕನೂ ಬರ್ತಾರೆ ಅಲ್ಲ?
ಹಾ ಹಾ ಹೌದು ಹೌದು ಹೌದು
ಅಂದ್ರೆ ಯಾರಾದ್ರೂ ಬರ್ಲಿ, ಅವ್ರ ಕಷ್ಟಗಳು ಎತ್ಕೊಂಡ್ ಬಂದ್ರೆ ಅಮ್ಮನವ್ರ ಹತ್ರ ಕನ್ಫರ್ಮ್ ಆಗಿ
ಹೌದು, ಕನ್ಫರ್ಮ್ ಪರಿಹಾರ ಪಕ್ಕ ಆಗುತ್ತೆ.
ಅದ ವಾರಗಳು ದಿನಗಳು ತಿಂಗಳೇನಾದ್ರೂ ಇದೆಯಾ?
ಏನಿಲ್ಲ ಏನಿಲ್ಲ, ಯಾವಾಗಾದ್ರೂ ಆಗ್ಬೋದು.
ಯಾವಾಗಾದ್ರೂ ಆಗ್ಬೋದು ಅಮ್ಮನ ಹತ್ರ ಬಂದ್ಮೇಲೆ.
ವಿಶೇಷ ಪೂಜೆ ಆಯಮ್ಮನ ಆ ತಾಯಿಗೆ ಅಲಂಕಾರ ಮಾಡೋದು ಮಂಗಳವಾರ ಶುಕ್ರವಾರ.
ಹಾ
ಕಷ್ಟ ಅಂದ್ ಬಂದವ್ರಿಗೆ ಯಾವಾಗೂ ಈಗ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಸಾಯಂಕಾಲ ಆರು ಗಂಟೆವರೆಗೂ ಆ ತಾಯಿದ ಅದೇ ಕೆಲಸನೇ.
ಹಾ ಹಾ ಹಾ
ಬೇರೆ ಇಲ್ಲೇ ದೇವಸ್ಥಾನದಲ್ಲೇ ಕುತ್ಕೊಂಡು ನೋಡ್ತಾರೆ.
ಹ್ಮ್
ಇಷ್ಟೇ ಕೊಡಿ ಅಷ್ಟೇ ಕೊಡಿ ಡಿಮ್ಯಾಂಡ್ ಇಲ್ಲ. ಅವ್ರು ವಾಸಿ ಆಗಿರೋರು ಬಂದು ಅವರು ಡಿಮ್ಯಾಂಡ್ ಮಾಡಿ ಯಮ್ಮನ್ ಕರ್ಕೊಂಡ್ ಬರ್ತಾರೆ.
ಹ್ಮ್
ಈ ಯಮ್ಮನೇನು ಒಬ್ರನ್ನ ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಈ ಅರ್ಚಕರಾದಂಥವ್ರು ಅವರು ಡಿಮ್ಯಾಂಡ್ ಮಾಡಿ ಯಮ್ಮನ್ ಕರ್ಕೊಂಬಂದು ನಮ್ಗೆ ವಾಸಿ ನೋಡಿ ಅಂತ ಅವ್ರು ಡಿಮ್ಯಾಂಡ್ ಮಾಡ್ತಾರೆ.
ಆಯ್ತು ಸ್ವಾಮಿ, ಧನ್ಯವಾದ.
ಬೆಳಗ್ಗೆ ನಿಮ್ಮ ಮೇಲೆ ದೇವ್ರು ಬಂತಲ್ವಾ, ಅಷ್ಟೊಂದು ರಕ್ತ ಹೋಯ್ತು ನಿಮ್ಗೆ, ಅದು ನೋವು ಅನ್ಸಿಲ್ವಾ ನಿಮ್ಗೆ?
ಹಾ, ಅದು ಅದು ನನ್ಗೆ ಅದು ನನ್ನ ವಿಷಯ. ಅದು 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 ಇಲ್ಲಿ ಕಾರಣ ಏನಂತಂದ್ರೆ ನಮ್ಮ ತಂದೆ ಮೇಲೆ ಬರ್ತಾ ಇತ್ತಂತೆ,
ಹಾಂ,
ಹಾಂ ಹಾಂ
ಅದು ನಮಗ್ ಗೊತ್ತಿಲ್ಲ. ಈಗ ಆವಾಗ ಅದು ಏನು ಬಂತೋ ನನ್ಗೆ ಗೊತ್ತಿಲ್ಲ.
ಇವಾಗ ನಿಮ್ಮ ಮೇಲೆ ಬರ್ತಾ ಇದೆ.
ಹಾಂ
ಈಗ ನನ್ನ ಮಾಮೂಲಿ ನನಗೆ ಹೆಂಗಿದೆಯೋ ಹಂಗೆ ಇದೆ,
ಹಾಂ ಹೌದೌದು
ಹ್ಞೂ.
ಅದು ನನಗೆ ಗೊತ್ತಿಲ್ಲ. ಅದು ನಮ್ಮ ತಂದೆ ಮೇಲೆ ಅದು ರಕ್ತ ಕಾಟೇರಿ ಅಂತ ನನ್ನ ತಂದೆ ಮೇಲೆ ಬರ್ತಾ ಇತ್ತಂತೆ.
ಹೌದೌದು, ಅದೇ ಇರಲಿ.
ಹಾಂ,
ನನ್ನ ತಂದೆ ರಾಶಿ ನನ್ನ ರಾಶಿ ಒಂದೇ ಆಗಿರೋದಕ್ಕೆ ಅದು ನನ್ನ ಮೇಲೆ ಇದೆ ಅಂತ ಹೇಳ್ತಾರೆ. ನನ್ನ ಮೇಲೆ ಬಂದು ಒಬ್ರು ಪರಿಹಾರನೂ ನನ್ ನನಗೆ ಗೊತ್ತಿಲ್ಲ.
ಬರೋ ಬರೋದು ನಿಮ್ಗೆ ಗೊತ್ತಾಗಲ್ಲ.
ಅದೊಬ್ರಿಗೆ ನಾನು ಪರಿಹಾರ ಮಾಡುವಂಥದ್ದು ನನ್ಗೆ ಗೊತ್ತಿಲ್ಲ. ನನ್ನ ಕಾರಣ ಏನಂತಂದ್ರೆ ಸಾಂಬ್ರಾಣಿ ಇಂಥದ್ದು ನನಗೆ ನಾನು
ಗೈಸ್, ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಬೆಚ್ಚಿ ಬೀಳುವಂತಹ ಎಕ್ಸ್ಪೀರಿಯನ್ಸ್ ಇದ್ದು ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವೇ, ಸಾಕ್ಷಾತ್ವಾಗಿ ಭಗವಂತನ ಒಂದು ಮೈ ಮೇಲೆ ಬಂದು ಏನೋ ಒಂದು ತಪ್ಪು ನಡೆದಿದೆ, ಅದಕ್ಕಾಗಿ ಹಿಂಗೆ ಹಾಕಿ ಕುಡಿದು ಅದಕ್ಕಾಗಿ ಅವ್ರ ಕೈ ನೋಡ್ತಾ ಇದ್ದೀರಲ್ಲ, ಅವ್ರ ಕೈ ಕಚ್ಕೊಂಡ್ಬಿಟ್ರು. ಆ್ಯಕ್ಚುಲಿ ಬ್ಲಡ್ ಎಲ್ಲ ಬಂದ್ಬಿಡ್ತು. ನನಗಂತೂ ನಾನು ಯಾವಾಗೂ ನೋಡಿಲ್ಲ ಈ ಥರ. ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಈ ಥರ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಅಂದರೆ ಈ ದೇವಸ್ಥಾನಕ್ಕೆ ನೀವು ಬಂದರೆ ನೂರು ನೂರು ಪರ್ಸೆಂಟು ನಿಮ್ಮ ಕಷ್ಟಗಳಿದ್ದರೆ ಪರಿಹಾರ ಆಗುತ್ತೆ. ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೋಬೇಕಂದ್ರೆ ನಾನು ಫೋನ್ ನಂಬರು ದೇವಸ್ಥಾನದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ನು ಎಲ್ಲ ಸಹ ಹಾಕ್ತೀನಿ. ನಿಮಗೇನು ಅನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದರೆ ಪ್ರತಿಯೊಂದು ಜೀವನದಲ್ಲಿ ಏನಾದರೂ ಒಂದು ನಡೀತಾನೆ ಇರ್ತದೆ. ನಮ್ಮ ಕಷ್ಟಗಳು ಕಾಪಾಡೋದಕ್ಕೆ ದೇವರಿದ್ದಾನೆ, ಕಷ್ಟಗಳು ಕೊಡೋಕ್ಕೆ ಜನಗಳಿದ್ದಾರೆ ಅಂತ ಹೇಳ್ತಾರಲ್ಲ, ಅದೆಲ್ಲ ನಿಜಾನೇ. ಜನಗಳಿದ್ದಾರೆ ಅಂದರೆ ದೇವರು ಇದ್ದಾನೆ ಅನ್ನೋ ನಿಜ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ನೀವು ನೋಡಿ ಆನಂದ ಪಡೀರಿ. ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಗೇನಾದರೂ ದೇವಸ್ಥಾನದ ಬಗ್ಗೆ ಇನ್ನೂ ಪೂರ್ತಿ ವಿಚಾರಣೆ ಬೇಕಂದರೆ ನಂಬರಲ್ಲಿ ಫೋನ್ ಮಾಡಿ ಕೇಳಬಹುದು ನೀವು.
ಏನೋ ಭಂಡಾರ ಇಲ್ಲ, ಪಾಡ ಇಲ್ಲ, ಎಲ್ಲ ಈ ಬಿಂದಿಗೆ ಮ್ಯಾಗ ಹಾಕ್ಬಿಟ್ರು. ಭಂಡಾರ ಎಲ್ಲ ಪಾಡಿಲ್ಲ ಅಂತಾರೆ, ಎಲ್ಲ ಇಲ್ಲೇ ಹಾಕ್ಬಿಟ್ರು.
ಹೆಜರು ಬಂದ್ಸುತ್ತಾವ ಕೊಡ್ಕ చూడల్నా చూడల్నా పోకొడుక తెలుస్తుంది పోకొడు చూడ చూడల్నా తెలుస్తుంది పోకొడుక తెలుస్తుంది పోకొడుక అంక తెలుస్తుంది పోకొడుక చూడల్నా చూపిస్తాను పోకొడుక చూపిస్తాను పోకొడు చూపిస్తాను పోకొడుక చూపిస్తాను పోకొడుక చూపిస్తాను చూపి చూపి
ఇదే ఊర్లో
రక్త కాటే చూపిస్తాను
ಹಾ
ಅಲ್ಲ, ಇಷ್ಟು ಮಾಡ್ಬಿಟ್ರೆ ಹೆಂಗೆ ಸ್ವಾಮಿ? ಹಾ, ಮಾಡು ಬೇಡ ಅಂತ ಹೇಳ್ತಾ ಇಲ್ಲ. ನೋಡ್ತೀನಿ ನಿನ್ ಮಕ್ಳ ಮುಂದ್ಗಡೆ ಎಷ್ಟು ನೋಡ್ಸ್ಬೇಕು ಅಷ್ಟೇ ನೋಡ್ಸು.
ಮಾರ್ಗ್ಲ ಕೊಡ್ಕಲ್ಲ ನಾನೇ ಕಟ್ಟಿದ್ ನಿಮ್ಮ ಮನೆಗ್ಲ ಇನ್ನಿಂದಕ್ಕೆ ಎಲ್ಲಿ ಬರೋದು ನಾವು?
ಹಾ, ಜಾಸ್ತಿ ಮಾಡ್ಬಿಟ್ರೆ ಅವರೆಲ್ಲ ಹೆಂಗೆ? ನಿನ್ ನಂಬ್ಕೊಂಡ್ ತಾನೇ ಬಂದಿರೋದಾ?
ಹಾ,
ಹಾ, ನಿನ್ನೇನಾದ್ರೂ ಇಲ್ಲ ಅಂತ ಯಾರಾದ್ರೂ ಹೇಳಿದಾರಾ? ಅಷ್ಟೆಲ್ಲ ಮಾಡ್ಬಾರ್ದು.
ನಿಮ್ಮ ಮನೆಗಳಲ್ಲಿ ಹೆಚ್ಚ ಮಾಡಿ
ತಾನು ಪೋ ಕೊಡ್ಕ ತಾನು ಪೋ ಕೊಡ್ಕ ತಾನು ಪೋ ಕೊಡ್ಕ ತಾನು ಪೋ ಕೊಡ್ಕ
ನಿಂಬೆ ಹಣ್ಣಿದೆ ಯಾರ ಹತ್ರ ಆದ್ರ? ನಿಂಬೆ ಹಣ್ಣಿದ್ರೆ ಕೊಡ್ರಿ,
ಹೂವ ಕಿತ್ರ ಚೆಲ್ಲಿದ್ರೆ ಒಯ್ದು ಬಿಡ್ತೀನಿ.
ನಿಂಬೆ ಹಣ್ಣಿದ್ರೆ ಕೊಡ್ರಿ ಒಬ್ರ.
ಕೊಡು ಹೂವ.
ಹಾ, ಕೊಟ್ಬಿಡು.
ಹೊಡಿಬೇಕು, ಹೊಡಿಬೇಕು.
ಹೊಲಗೆ ಅಂತೆ ಹೊಡೀರಪ್ಪ.
పోరా నేను ఉంటాను పోరా ఉంటాను పో.
ಸಂತೋಷಮ್ಮ.
ಪೂಜೆ ನಡೀತಾ ಇರೋ ಸಂತೋಷ ಸರ್. ಪಾಠ ಹೇಳ್ರಿ, ಪಾಠ ಹೇಳ್ರಿ.
ಪಾಟಂತೆ
ನಾಗ ನಾಗಮ್ಮನ ಪಾಠ ಹೇಳ್ರಿ.
ಅಲ್ಲ, ಅವ್ರ ಅವ್ರು ಇದ್ ಮಾಡ್ಬೇಕು ಅಂತ ಹೇಳ್ತಾ ಇರೋದು.
அப்படி செடியோரு மைத்து வரும் அடி நீ சென்னாங்க குட்டியோடி, நீ மலையோரு மைத்து வரும் மலைப்பாம்பு குட்டியோடி, அடி மூன்று தலை நாக்களம்மா, அடி முந்தி விளையாடுதம்மா, ஐந்து தலை நாக்களம்மா, உங்களுக்கு அசைந்து விளையாடுதம்மா, அடி ஏழு தலை நாக்களம்மா, அம்மா எழுந்து விளையாடுதம்மா, அடி மூணு அடி புத்துக்குள்ளே அம்மா நீ இருபது அடி நாகமான, இவ ஐந்து அடி புத்துக்குள்ளே.
ಗೈಸ್, ಈ ವಿಡಿಯೋದಲ್ಲಿರೋ ದೃಶ್ಯಗಳು ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಿಮ್ಗೆ ಏನು ಅನಿಸ್ತು, ಇದು ಸುಳ್ಳ ನಿಜಾನ ಅನ್ನೋ ಪ್ರತಿಕ್ರಿಯೆ ಸಹ ನೀವು ಕೊಡ್ಬೋದು. ನನ್ನ ಕಮೆಂಟ್ ಬಾಕ್ಸಲ್ಲಿ ಯಾವಾಗಲೂ ಓಪನ್ ಆಗಿರುತ್ತೆ. ಇದು ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ನಾವು ಸಿಗೋಣ. ಜೈ ಕರ್ನಾಟಕ, ವಂದೇ ಮಾತರಂ. ನೀವೆಲ್ಲ ಸುಖವಾಗಿ ಶಾಂತಿಯಾಗಿ ನಿಮ್ಮ ಮನೆಗಳಲ್ಲಿ ಸುಖ ಸಮೃದ್ಧಿ ಬರಲಿ ಅಂತ ನಾನು ಹೇಳ್ತಾ ಜೈ ಕರ್ನಾಟಕ, ವಂದೇ ಮಾತರಂ. Take care, love you guys.